ಈಗ Abhimanyu ಆಗಿರ್ಬೋದು, ಎಲ್ಲದರ ಒಂದು ವೆಯ್ಟ್ ಕೂಡ ಚೆಕ್ ಮಾಡಾಗಿದೆ. ಒಂಬತ್ತು ಆನೆಗಳ ವೆಯ್ಟ್ ಚೆಕ್ ಮಾಡಾಯ್ತು. ಅದರ ಪೈಕಿ ನಮ್ಮ Abhimanyu ಟಾಪ್ ನಲ್ಲಿದ್ದಾರೆ, ಐದ್ ಸಾವಿರದ ಏಳ್ನೂರ ಚಿಲ್ಲರೆ. ಆ ತುಂಬಾನೇ ಖುಷಿ ಆಯ್ತು ಪ್ರತಿಯೊಬ್ಬರಿಗೂ ಕೂಡ. ನಿನ್ನೆ ಬೆಳಗ್ಗೆನೆ ವೆಯ್ಟ್ ಚೆಕ್ ಮಾಡಾಯ್ತು. ಸೊ ಇವತ್ತಿಂದ ತಾಲೀಮ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಕಂಪ್ಲೀಟ್ ಆಗಿ ವಾಕ್ ಮಾಡೋದನ್ನ ಶುರು ಮಾಡಲಾಗುತ್ತೆ ನಮ್ಮ ಒಂದು ಎಲ್ಲ ಆನೆಗಳು. ಸೊ ಏಕಲವ್ಯ ಮೊದಲ ಬಾರಿ ದಸರಾದಲ್ಲಿ ಭಾಗಿಯಾಗ್ತಿದ್ದಾನೆ ಅಂತ ಅನ್ನಿಸ್ತಾ ಇಲ್ಲ. ಸೊ ಅಷ್ಟು ಕಾನ್ಫಿಡೆಂಟ್ ಇಂದ ಇದ್ದಾನೆ. ಮತ್ತೆ ತುಂಬಾನೇ ಚೆನ್ನಾಗಿ ಗಜ ಗಾಂಭೀರ್ಯ ನಡೆ ಇದೆಯಲ್ಲ, ನಿಜಕ್ಕೂ ಖುಷಿ ಆಗ್ತಾ ಇದೆ ಏಕಲವ್ಯನ ನೋಡಕ್ಕೆ. ಅರ್ಜುನನ ತದ್ರೂಪಿ ಅಂತ ಕೂಡ ಕೆಲವಷ್ಟು ಜನ ಹೇಳ್ತಾ ಇದ್ದಾರೆ. ಅಭಿಮಾನಿಗಳಂತೂ ನೆಕ್ಸ್ಟ್ ಲೆವೆಲ್ ಏಕಲವ್ಯನಿಗೆ ಆಗ್ಬಿಟ್ಟಿದ್ದಾರೆ. ಬಹಳಷ್ಟು ಚೆನ್ನಾಗಿ ವಾಕಿಂಗ್ ಆಗಿರ್ಬೋದು, ತಾಲೀಮ್ನಲ್ಲೂ ಸಹ ಭಾಗಿಯಾಗ್ತಾನೆ. ಸೊ ಎಲ್ಲದ್ರಲ್ಲೂ ಕೂಡ ಭಾಗಿಯಾಗ್ತಾನೆ ಎಂಬುದು ಜನರ ಒಂದು ನಂಬಿಕೆ, ಭರವಸೆ. ಇವತ್ತಿನ ಕಂಪ್ಲೀಟ್ ಆಗಿ ಬೆಳಗ್ಗೆ ಮತ್ತೆ ಸಂಜೆ Abhimanyu ಟೀಮ್ ವಾಕ್ ಮಾಡೋದನ್ನ ನೋಡ್ಬೋದು, ಕಣ್ತುಂಬಿಕೊಳ್ಬೋದು ಮೈಸೂರಿನ ಜನತೆ. ನಿಮ್ಗೂ ಕೂಡ ಖುಷಿ ಆಯ್ತಾ ಮೈಸೂರಿನ ಜನತೆ? ಅಂದ್ರೆ ಮೈಸೂರಿಗೆ ನಮ್ಮ ಒಂದು ದಸರಾ ಆನೆಗಳು ಗಜಪಡೆ ಆಗಮಿಸಿದ್ದು ಇವತ್ತಿಂದ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಮೊದಲ ದಿವಸ, ಇವತ್ತೇ ಫಸ್ಟ್ ಡೇ. ಎಲ್ರೂ ಕೂಡ ಖುಷಿ ಪಡೋದು ಗ್ಯಾರಂಟಿ. ಪ್ರತಿ ದಿನವೂ ಕೂಡ ಆನೆಯನ್ನ ನೋಡ್ಬೋದು. ಸೊ ಇನ್ನ ಐದು ಆನೆಗಳು ಮಹೇಂದ್ರ ಟೀಮ್ ಆನೆಗಳು ಮುಂದಿನ ವಾರ ಅಂದ್ರೆ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಭಾಗಿಯಾಗುವಂತ ಸಾಧ್ಯತೆ ಇದೆ, ಸೇರ್ಪಡೆ ಆಗುತ್ತೆ. ಆ ಆನೆಗಳು ಕೂಡ ಟೋಟಲ್ ಹದಿನಾಲ್ಕು ಆನೆಗಳು ಕೂಡ ವಾಕಿಂಗ್ ಅನ್ನ ಮಾಡ್ತವೆ ಬೆಳಗ್ಗೆ ಮತ್ತು ಸಂಜೆ. ಪ್ರತಿಯೊಬ್ಬರು ಕೂಡ ಕಣ್ತುಂಬಿಕೊಳ್ಬೋದು. ಬಹಳಷ್ಟು ಜನರಿಗೂ ಕೂಡ ಖುಷಿ ಆಗೋದು ಗ್ಯಾರಂಟಿ, ಇಷ್ಟ ಪಡೋದು ಗ್ಯಾರಂಟಿ.